ಇಲ್ಲ, ಕಂಪ್ಲೀಟ್ ಅದನ್ನ ನೋಡ್ತಾ ಇದ್ದೆ.
ಸ್ವಲ್ಪ ಹಿಂದೆ ಬರ್ರಿ.
ಆರ್ಡರ್ ನಾನು ಮೊದಲ ಆರ್ಡರ್ ನಾನು ನೋಡಿಲ್ಲ, ನಿಮಗೂ ಗೊತ್ತಿಲ್ಲ. ನಾನು ಬಂದಿದ್ದೀನಿ. ಅದು ಆರ್ಡರ್ ನೋಡಿದ ಮೇಲೆ ನಾನು ಕಮೆಂಟ್ ಮಾಡ್ತೀನಿ. ಯಾವುದು ಕೂಡ ಮುಖ್ಯಮಂತ್ರಿಗಳು ಕಮೆಂಟ್ ಮಾಡೇ ಮಾಡ್ತಾರೆ.
ಇಲ್ಲ ಸರ್, ಮಾತಾಡಿದ್ದಾರೆ ಸರ್, ಅವರು ಮುಖ್ಯಮಂತ್ರಿ ಮಾತಾಡಿದ್ದಾರೆ.
ಸರ್, ಮಾಡಿದ್ದಾರೆ ಸರ್. ಈಗ ಮಾತಾಡಿದ್ದಾರೆ.
ಈ ರೀತಿ ಏನಾಗಿದೆ, ಅದ್ರ ಬಗ್ಗೆ ಏನು ದಾಖಲಾತಿಗಳೇನು ಬರ್ತಾರೆ ಅದು ಬರ್ಲಿ ಕೋರ್ಟ್ ಬಗ್ಗೆ ಎಲ್ಲದಕ್ಕೂ ನಾನು ಸಿದ್ಧ ಇದ್ದೀನಿ, ಅದ್ರ ಬಗ್ಗೆ ನಾನು ತನಿಖೆ
ತನಿಖೆ ಎದುರಿಸ್ಲಿಕ್ಕೆ ಸಿದ್ಧ.
ಮತ್ತೆ ಅವರೇ ಹೇಳಿದಾರಲ್ಲ,
ಎದುರಿಸಲಿಕ್ಕೆ ಸಿದ್ಧ ಇದ್ದೀನಿ ಅಂತ. ಅಲ್ಲ ಸರ್, ಈ ರೀತಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ, ರಾಜೀನಾಮೆ ಕೊಡಲೇಬೇಕು, ಕೊಟ್ಟೆ ಎದುರಿಸಬೇಕು ಅಂತ ಹೇಳಿ ಮಾಡ್ತಾರೆ.
ತನಿಖೆ
ಯಾರು?
ಈಗ ಬಿಜೆಪಿ ಅವರು ಸರ್, ವಿಜಯೇಂದ್ರ ಕೂಡ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಬಿಜೆಪಿ
ಕುಮಾರಸ್ವಾಮಿ ಅವ್ರಿಗೆ ರಾಜೀನಾಮೆ ಕೊಡಿಸ್ರಿ ಹೆಂಗಾರೆ ನೋಡೋಣ ಅಂತ.
ಅಲ್ಲ, ಅಂದ್ರೆ ರಾಜೀನಾಮೆ ಕೊಟ್ಟೆ ತನಿಖೆ ಮಾಡಬೇಕು ಅಂತ ಯಾಕೆ ಅಂತ ಸರ್?
ಸರಿ, ಆಮೇಲೆ ಗಡುವು ಕೊಟ್ಟಿದ್ದಾರೆ ಸರ್.
ಈಗ ಸಿಎಂ
ಕುಮಾರಸ್ವಾಮಿ ಅವ್ರ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ಇದು ಪ್ರಾಥಮಿಕ ತನಿಖೆಗೆ ಸರ್.
ಸರ್, ಈಗ ಮೂರ್ ತಿಂಗಳೊಳಗೆ ತನಿಖಾ ವರದಿ ಸಲ್ಲಿಸಬೇಕಂತ ಕೋರ್ಟಿಗೆ.
ಅದು ಮುಖ್ಯಮಂತ್ರಿಗಳು ರಿಪ್ಲೈ ಮಾಡ್ತಾರೆ. ನಾನು ಇನ್ನೂ ಕೂಡ ಅದನ್ನು ನೋಡಿಲ್ಲ. ಸುಳ್ಳು ನೋಡ್ಲಾರ್ದೆ ನಾನೇನೋ ತಪ್ಪಾಗಿ ಹೇಳುವಂಥದ್ದು ಸರಿಯಾಗಲ್ಲ.
ಅಲ್ಲ, ಬಿಜೆಪಿ ಅವರು ಯಾಕೆ ಈ ರೀತಿ ಒತ್ತಡ ಹಾಕ್ತಾ ಇದ್ದಾರೆ ಅಂತ? ಯಾಕಂದ್ರೆ ಈಗ ಆಲ್ರೆಡಿ ಈ ರೀತಿ ನಮ್ಮ ಅನೇಕರು ಎದುರಿಸ್ತಾ ಇದ್ದಾರೆ.
ನನಗೆ ಜಡ್ಜ್ಮೆಂಟ್ ನೋಡಿ ಇಲ್ಲ ಇನ್ನೂ ನನಗೆ.
ಅಲ್ಲ ಸರ್, ಈ ರೀತಿ ಇವರು ಈಗ ಅನೇಕ ತನಿಖೆಗಳನ್ನ ಎದುರಿಸ್ಕೊಂಡು ಅಧಿಕಾರದಲ್ಲಿ ಇದೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಬಟ್ ಸಿಎಂ ಅವ್ರಿಗೆ ಮಾತ್ರ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಒತ್ತಡ ಹಾಕ್ತಾ ಇದ್ದಾರೆ.
ಯಾರು ರಾಜೀನಾಮೆ ಕೊಡ್ತಾರೆ ಅವ್ರಿಗೆ?